ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಗೆ ಸ್ವಾಗತ. ಡಿಸೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಏನಿದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಯಾವ ಆಶೀರ್ವಾದ ಸಿಗ್ತಾ ಇದೆ? ಆಗಲೇ ಒಂದು ಕಾರ್ಡ್ ಬೀಳೋಗಿತ್ತು. ಕುಂಭರಾಶಿಯವರಿಗೆ ವೃಂದಾದೇವಿ ಮತ್ತು ಸ್ಕಂದಮಾತಾ, ಸಾರಿ, ಸ್ಕಂದದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿಗಳ ಆಶೀರ್ವಾದನ ಪಡ್ಕೊಳ್ಳಿ, ವಿಘ್ನೇಶ್ವರನ ಆಶೀರ್ವಾದನ ಪಡ್ಕೊಳ್ಳಿ. ಎಲ್ಲಾದರೂ ದೂರ ಪ್ರಯಾಣಗಳಿದ್ರೆ ದಯವಿಟ್ಟು ಎಚ್ಚರಿಕೆ ವಹಿಸಿ ಅಂತ ಬಂದಿರುವಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬರೋದ್ರಿಂದ ಯಾರಿಗೆಲ್ಲ ಮದುವೆಯಲ್ಲೇ ಅಡೆತಡೆಗಳಾಗಿರ್ಬೋದು, ಸಮಸ್ಯೆಗಳಿರ್ಬೋದು, ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬರ್ತೀರಾ ಅಂತ ಬಂದಿರುವಂಥದ್ದು. ಸ್ಕಂದದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ನಿಮಗೆ ಇದ್ದಂಥ ಒಂದಿಷ್ಟು ದೋಷಗಳಿರ್ಬೋದು, ನಾಗದೋಷಗಳಿರ್ಬೋದು, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ವೃಂದಾದೇವಿ ಬಂದಿರೋದ್ರಿಂದ ಇಲ್ಲಿ ಒಂದು ಒಳ್ಳೆ ನಿಮಗೆ ನಿಮ್ಮ ಮದುವೆ ಆಗುವಂಥ ವಿಚಾರಗಳಲ್ಲಿ ಬಂದರೆ ಒಂದು ಒಳ್ಳೆ ಹುಡುಗಿನ ನಿಮ್ಮ ಪಾರ್ಟ್ನರಾಗಿ ನಿಮಗೆ ಸಿಗ್ತಾರೆ ಅಂತ ಬಂದಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ಕಾಡುಗಳ ಮಧ್ಯೆ ಆಗಿರ್ಬೋದು, ಗಿಡಗಳನ್ನ ಕಡಿಯೋದಾಗಿರ್ಬೋದು, ದಯವಿಟ್ಟು ಇದನ್ನು ಮಾಡೋ ಟೈಮಲ್ಲಿ ನಿಮಗೆ ಅಲ್ಲಿರುವಂಥ ಜಾಗಗಳಲ್ಲಿ ಏನೋ ಸಮಸ್ಯೆಗಳಾಗುತ್ತೆ, ದಯವಿಟ್ಟು ಎಚ್ಚರಿಕೆ ವಹಿಸಿ ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣ ಮಾಡುವಂಥ ಸಾಧ್ಯತೆ ಇದೆ ತುಂಬ. ಇಲ್ಲಿ ದೇವರ ಆಶೀರ್ವಾದನ ಪಡ್ಕೊಳ್ಳುವಂಥದ್ದು, ನಿಮ್ಮ ಪಾರ್ಟ್ನರ್ ಜೊತೆ ನೀವೆಲ್ಲೋ ಔಟ್ಸೈಡ್ ಹೋಗುವಂಥದ್ದು, ಮದುವೆ ಆಗೋ ಹುಡುಗಿ ಜೊತೆ ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಮದುವೆ ಆಗಬೇಕು ಅಂದ್ಕೊಂಡಿರೋರು ಇರ್ಬೋದು, ಎಲ್ಲೋ ತೀರ್ಥಯಾತ್ರೆಗಳನ್ನು ಕೈಗೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಗಣೇಶನ ಪ್ರಾರ್ಥನೆ ಮಾಡಿಕೊಂಡು ಮುಂದುವರಿರಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ಅಂತ ಕೂಡ ಬಂದಿದೆ. ಡಿಸೆಂಬರ್ ತಿಂಗಳು ಹೇಗಿರುತ್ತೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ಎಮೋಷನಲಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು ನೀವು. ತುಂಬ ಮನಸ್ಸಿಗೆ ಹರ್ಟ್ ಆಗಿರುವಂಥದ್ದು, ಜವಾಬ್ದಾರಿಗಳು ಜಾಸ್ತಿ ಆಗಿರ್ಬೋದು, ಪ್ರೀತಿ ಮುಂದೆ ಇರ್ಬೋದು, ಅದರಲ್ಲೂ ಕೂಡ ಎಮೋಷನಲ್ ಆಗಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ಇಲ್ಲಿ ನಿಮ್ಮ ಜೊತೆ ಗೊತ್ತಿರುವಂಥ ವ್ಯಕ್ತಿಗಳಿಂದ ನಿಮಗೆ ಮೋಸ ಆಗಿರುವಂಥದ್ದಿದೆ. ಅವರನ್ನು ಎಂಡ್ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮೋಸ ಆಗಿರೋದ್ರ ಬಗ್ಗೆ ಎಂಡ್ ಮಾಡ್ಕೊಂಡಿರ್ಬೋದು ಡಿಸೆಂಬರ್ ತಿಂಗಳಲ್ಲಿ.
ನೋವು ನಿಮ್ಗಿನ್ನ ಕಾಡುತ್ತೆ ಅಂತ ಬಂದಿರುವಂಥದ್ದು. ದಯವಿಟ್ಟು ಇಲ್ಲಿ ಎಚ್ಚರಿಕೆ ವಹಿಸಿ. ನೀವು ಇರುವಂಥ ಮನೆಯಲ್ಲಿ ತುಂಬ ಸಮಸ್ಯೆಗಳಿದೆ, ಕಿಟಕಿ ಇರುವಂಥ ಜಾಗದಲ್ಲಿ ಏನೋ ಸಮಸ್ಯೆಗಳಿದೆ, ದಯವಿಟ್ಟು ಎಚ್ಚರಿಕೆನ ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನಂಬಿಕೆ ಇಟ್ಟು ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. ನೀವು ದಯವಿಟ್ಟು ಏನೋ ಕೆಲಸ ಮಾಡಬೇಕು ಅಂದ್ರೂ ಕೂಡ ದಯವಿಟ್ಟು ನಂಬಿಕೆನ ಇಟ್ಕೊಳ್ಳಿ. ಮತ್ತು ಎಲ್ಲಿ ಏನೋ ಒಂದಿಷ್ಟು ಪ್ರಯಾಣದ ಸಮಯದಲ್ಲಿ ಏನೋ ಸಮಸ್ಯೆಗಳಾಗ್ಬೋದು, ದಯವಿಟ್ಟು ದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಮುಂದುವರಿರಿ ಅಂತ ಬಂದಿರುವಂಥದ್ದು. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ. ಫೈನಾನ್ಷಿಯಲಿ ತುಂಬ ಸಮಸ್ಯೆಗಳನ್ನ ಮಾಡ್ಬೋದು ಈ ಮಂತಲ್ಲಿ. ಫೈನಾನ್ಷಿಯಲಿ ಆಗಿರ್ಬೋದು, ಈ ವಿಚಾರಕ್ಕೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಒಂದು ನೆಗೆಟಿವ್ ಚೇಂಜಸ್ ಆಗುತ್ತೆ. ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗ್ಬೋದು, ಕೈಕಾಲುಗಳು ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಲದ ಕಾಲಾಗಿರ್ಬೋದು, ಎಡದ ಕಾಲಾಗಿರ್ಬೋದು. ಇಲ್ಲಿ ಫ್ರೆಂಡ್ಶಿಪ್ ಕಡೆಯಿಂದನೂ ಕೂಡ ನಿಮಗೆ ಮೋಸ ಆಗುವಂಥ ಸಾಧ್ಯತೆ ಇದೆ. ದಯವಿಟ್ಟು ಎಚ್ಚರಿಕೆ ವಹಿಸಿ ಅಂತ ಬಂದಿರುವಂಥದ್ದು. ಸೆಲೆಬ್ರೇಷನ್ ಇದೆ, ಆ ಫ್ರೆಂಡ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ರಿನ್ಯೂನಿಯನ್ ಕನೆಕ್ಷನ್ ಇದೆ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ಪಾಸ್ಟ್ ಬಗ್ಗೆ ಯೋಚನೆ ಮಾಡುವಂಥದ್ದು, ಪಾಸ್ಟಿಂದ ಅಂದರೆ ತುಂಬ ಕಾಲದಿಂದ ಮಾಡದೇ ಇರುವಂಥ ಫಂಕ್ಷನ್ನ ನೀವು ಈ ಮಂತಲ್ಲಿ ಮಾಡ್ಬೋದು ಅಂತ ಕೂಡ ಬಂದಿರುವಂಥದ್ದು. ಏನೋ ನೀವು ಅಂದ್ಕೊಂಡಿರೋದನ್ನೆಲ್ಲ ಕೂಡ ಒಂದು ಮ್ಯಾನಿಫೆಸ್ಟೇಷನ್ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಕೆಲಸಗಳು ಆದಷ್ಟು ಬೇಗ ಆಗುತ್ತೆ ಅಂತ ಬಂದಿರುವಂಥದ್ದು. ಫ್ಯೂಚರಲ್ಲಿ ನೀವು ಪ್ಲ್ಯಾನ್ ಮಾಡಿಟ್ಟಿರುವಂಥದ್ದು ಏನಿದೆ, ಒಂದಿಷ್ಟು ನೀವು ಅಂದ್ಕೊಂಡಿರುವಂಥದ್ದು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಇರೋದೆಲ್ಲವೂ ಕೂಡ ಆಗುತ್ತೆ. ಬಟ್ ನಿಮ್ಮ ಕೋಪನ ಕಂಟ್ರೋಲಿಗೆ ತೊಗೊಳ್ಬೇಕು. ಕುಂಭರಾಶಿಯವ್ರಿಗೆ ತುಂಬ ಕೋಪ ಹೈಯಲ್ಲಿ ಇದೆ, ಹಂಗಾಗಿ ಒಂದಿಷ್ಟು ನಿಮ್ಮ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಕಡಿಮೆ ಮಾಡಿ ಈ ಮಂತಲ್ಲಿ ದಯವಿಟ್ಟು. ಆದಷ್ಟು ತುಂಬ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಡಿಪ್ರೆಷನ್ ಲೆವೆಲಿಗೆ ಹೋಗೋ ರೀತಿಯಲ್ಲಿ ಆಗ್ತಾ ಇರುವಂಥದ್ದು. ಏನೋ ಸಮಸ್ಯೆಗಳಿರ್ಬೋದು, ನೀವು ಮಲಗುವಂಥ ಜಾಗದಲ್ಲಿ ತುಂಬ ಟೆನ್ಷನ್ಗಳು, ತುಂಬ ನೆಗೆಟಿವಿಟೀಸ್ಗಳು, ತುಂಬಾ ಇಲ್ಲಿ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಮಲಗೋ ಟೈಮಿಗೆ ಬಂದು ನಿಮಗೆ ಏನೋ ಸಮಸ್ಯೆಗಳನ್ನು ಮಾಡುವಂಥದ್ದು, ನೆಗೆಟಿವ್ ಥಾಟ್ಸ್ಗಳು ಬರುವಂಥದ್ದು ಅದೆಲ್ಲವೂ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೆಗೆಟಿವಿಟಿ ಇರೋದ್ರಿಂದ ಇಷ್ಟು ಸಮಸ್ಯೆಗಳಾಗುತ್ತೆ. ಪಾಸಿಟಿವ್ ಆಗಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಹೋಗಿ. ಅಂದರೆ ಪಾಸಿಟಿವ್ ಅಂದರೆ ಒಂದಿಷ್ಟು ಆಧ್ಯಾತ್ಮಿಕ ಮೆಡಿಟೇಷನ್ ಮಾಡೋದ್ರಿಂದ ಆಗಿರ್ಬೋದು, ಔಟ್ಸೈಡ್ ಹೋಗಿ ಬರೋದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು. ದಯವಿಟ್ಟು ಒಂದಿಷ್ಟು ನಿಮ್ಮ ಕೆಟ್ಟ ಚಟಗಳು ನಿಮ್ಮ ಸಮಸ್ಯೆಗೆ, ನಿಮ್ಮ ಜೀವನಕ್ಕೆ ಒಂದು ದೊಡ್ಡ ಮಟ್ಟಿಗೆ ಸಮಸ್ಯೆಗಳನ್ನ ಮಾಡ್ಬೋದು. ದಯವಿಟ್ಟು ಆ ಚಟುವಟಿಕೆಗಳನ್ನ ಬಿಟ್ಟು ನಿಮ್ಮ ಜೀವನದ ಕಡೆ ಗಮನ ಕೊಡಿ ಅಂತ ಹೇಳ್ತಾ, ಮತ್ತು ನೀವು ನಿಮ್ಮ ಪಾರ್ಟ್ನರ್ ಇರ್ಬೋದು, ಅದು ರಿನ್ಯೂನಿಯನ್ ಆಗುವಂಥದ್ದು. ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಈ ಮಂತಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಚೆನ್ನಾಗೇ ಇರ್ತೀರ. ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿರುತ್ತೆ, ರಿಲೇಷನ್ಶಿಪ್ ಕೂಡ ಚೆನ್ನಾಗಿರುತ್ತೆ. ಒಂದು ಪಾಸಿಟಿವ್ ಕಾರ್ಡ್ ಬಂದಿದೆ. ಹಾಗಾಗಿ ರಿನ್ಯೂನಿಯನ್ ಆಗುವಂಥದ್ದು, ಸೋಲ್ಮೇಟ್ ಇರುವಂಥದ್ದು, ಪ್ರೀತಿಯಲ್ಲಿ ಕೂಡ ನೀವು ಈ ಮಂತ್ ಆಲ್ಮೋಸ್ಟ್ ಚೆನ್ನಾಗಿರ್ತೀರ ಅಂತ ಕೂಡ ಬಂದಿರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ಕುಂಭರಾಶಿಯವರಿಗೆ? ಕುಂಭರಾಶಿಯವರಿಗೆ ಏನು ಬ್ಲೆಸ್ಸಿಂಗ್ಸ್ ಇದೆ?
ನಿಮ್ಮ ಮನಸ್ಸನ್ನು ಕೇಳಿ ದಯವಿಟ್ಟು. ಯಾರು ಇಲ್ಲಿ ಒಳ್ಳೆಯವರಿದ್ದಾರೆ, ಯಾರು ಕೆಟ್ಟವರಿದ್ದಾರೆ, ನೀವು ಏನು ಮಾಡ್ತಾ ಇದ್ದೀರಾ, ಇದನ್ನು ನಾನು ಇದು ಅವ್ರು ಮಾತಾಡ್ತಿರೋ ರೀತಿಗಳು ಕರೆಕ್ಟಾಗಿದೆಯಾ, ಟ್ಯೂನ್ಗಳು ಕರೆಕ್ಟಾಗಿದೆಯಾ, ದಯವಿಟ್ಟು ನಿಮ್ಮ ಜೊತೆ ಇರುವಂಥದ್ದು ನಿಮ್ಮ ಬುಡಕ್ಕೆ ಏನೋ ತಂದಿಡ್ತಾ ಇರುವಂಥದ್ದಿದೆ, ದಯವಿಟ್ಟು ಎಚ್ಚರಿಕೆ ವಹಿಸಿ. ಲಿಸನ್, ನಿಮ್ಮ ಹಾರ್ಟ್, ನಿಮ್ಮ ಮನಸ್ಸು ಏನು ಹೇಳುತ್ತೆ ಆ ಕೆಲಸ ಮಾತ್ರ ಮಾಡಿ. ದಯವಿಟ್ಟು ನಿಮ್ಮ ತಲೆಗೆ ಬಂದಂಥ ಕೆಲಸಗಳನ್ನು ನೀವು ಮಾಡಬೇಡಿ. ನಿಮ್ಮ ತಲೆಗೆ ಸರಿ ಹೋಗಲ್ಲ, ಈ ಬಂತ ಕೋಪ ನತ್ತಿಲಿರುತ್ತೆ. ಹಂಗಾಗಿ ದಯವಿಟ್ಟು ನೀವು ನಿಮ್ಮ ಬುಡಕ್ಕೆ ಬರ್ದಿರೋ ರೀತಿಯಲ್ಲಿ ನಿಮ್ಮ ಶತ್ರುಗಳಿಂದ ನಿಮಗೆ ಸಮಸ್ಯೆ ಆಗುತ್ತೆ. ನೀವು ಬೆಳಿಬಾರ್ದು ಅನ್ನೋ ಕಾರಣಕ್ಕೆ ನಿಮಗೆ ತುಂಬ ಅಡೆ ತಡೆಗಳನ್ನು ಮಾಡ್ಬೋದು. ನಿಮಗೆ ಸಿಗುವಂಥ ವಸ್ತುಗಳು ನಿಮಗೆ ಸಿಗದೇ ಇರೋ ರೀತಿಯಲ್ಲಿ ಮಾಡ್ತಾರೆ. ಹಂಗಾಗಿ ದಯವಿಟ್ಟು ಯಾರಿಗೂ ಕೂಡ ಓಪನ್ ಆಗಿ ನೀವೇನು ಹೇಳ್ಬೇಡಿ. ಮನ್ಸಾರೆ ನೀವು ಯಾರಿಗೇನು ಶೇರ್ ಮಾಡಬೇಕು, ಏನು ಹೇಳಬೇಕು, ಏನು ಮಾತಾಡಬೇಕು ಅನ್ನೋದನ್ನು ದಯವಿಟ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ನಿಮ್ಮ ಡ್ರೀಮ್, ನಿಮ್ಮ ಕನಸು ಏನಿದೆ, ಒಂದು ಮನೆಯದಾಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಜಾಗ ಆಗಿರ್ಬೋದು, ಇದೇ ರೀತಿ ಬೇಕು ಅಂತ ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ರಿ ಅದೆಲ್ಲವೂ ಕೂಡ ನಡೆಯುತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂಥದ್ದು. ಯೂನಿಕಾರ್ನ್ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮದೇ ಆಗಿರುವಂಥ ಮನೆ, ನಿಮಗೆ ಆಗಿರುವಂಥ ಹಸ್ಬೆಂಡ್ ಆ್ಯಂಡ್ ವೈಫ್, ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮಗು ಆಗುವಂಥದ್ದು, ನಿಮ್ಮದೇ ಆಗಿರುವಂಥ ಓನ್ ಪ್ರಾಪರ್ಟಿ ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅಂತ ಬಂದಿರುವಂಥದ್ದು. ಈ ಮಂತಲ್ಲೂ ಕೂಡ ನಿಮಗೆ ಸಿಗಬಹುದು. ಮತ್ತು ಪೋರ್ಟಲ್ ಟೈಮಿಂಗ್ಸ್ ಏನು ಬರುತ್ತೆ, ಆ ಪೋರ್ಟಲ್ ಟೈಮಲ್ಲಿ ದಯವಿಟ್ಟು ಫೋಕಸ್ ಮಾಡಿ. ಆ ಟೈಮಲ್ಲಿ ನಿಮ್ಗೆ ಏನೋ ಒಂದು ರೀತಿಯಲ್ಲಿ ಬೆಳಕಾಗಿರ್ಬೋದು, ಮೆಸೇಜಸ್ ಆಗಿರ್ಬೋದು, ಸಿಕ್ಕತ್ತೆ. ಆ ಟೈಮಲ್ಲಿ ನೀವು ದಯವಿಟ್ಟು ಯೂಸ್ ಮಾಡಿಕೊಂಡು ಕರೆಕ್ಟಾಗಿ ಅನಲೈಸ್ ಮಾಡಿಕೊಂಡು ನಿಮ್ಮ ಬ್ಲೆಸ್ಸಿಂಗ್ಸ್ ಏನಿದೆ ಅದೆಲ್ಲವನ್ನು ಕೇಳ್ಕೊಳ್ಳಿ. ಆ ದೇವರು ನಿಮಗೆ ಒಂದು ಒಳ್ಳೆ ಮಾರ್ಗದರ್ಶನನ ಕೊಡ್ತಾರೆ, ನಿಮಗೆ ಒಂದು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗ್ತಾರೆ. ಏನು ಇಷ್ಟು ಸಮಸ್ಯೆಗಳಿಂದ ಹೆದರಿಸ್ತಾ ಇದ್ರಲ್ಲ, ಆ ಸಮಸ್ಯೆಗಳಿಂದ ಇನ್ನು ಮುಂದಿನ ದಿನಗಳಲ್ಲಿ ಹೊರಗಡೆ ಬರ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಬ್ಲೆಸ್ಸಿಂಗ್ಸ್ ಇರುವಂಥ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹಂಗಾಗಿ ಒಂದು ರೀತಿಯಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಗುರುವಿನ ಸ್ಥಾನದಲ್ಲಿ ಯಾರು ನಿಮಗೆ ಒಂದು ಒಳ್ಳೆ ಮಾರ್ಗದರ್ಶನನ ತಗೊಂಡು ಹೋಗ್ತಾರೆ ಅಂದರೆ ಅದು ನೀವು ನಂಬಿರುವಂಥ ದೈವ ಆಗಿರ್ಬೋದು, ಯೂನಿಕಾರ್ನ್ ಆಗಿರ್ಬೋದು, ಎಲ್ಲವೂ ಕೂಡ ಆಲ್ಮೋಸ್ಟ್ ನಿಮಗೆ ಹೆಲ್ಪ್ ಮಾಡ್ತಾರೆ ನಿಮ್ಮ ಜೀವನಕ್ಕೆ, ನಿಮ್ಮ ದಾರಿಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ಕೂಡ ಬಂದಿರುವಂಥದ್ದು. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ಒಂದು ನಿಮ್ಮ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುವಂಥ ರೀತಿಯಲ್ಲಿ ಏನು ಬದಲಾವಣೆಗಳು ನಿಮಗೆ ಒಂದು ರೀತಿಯಲ್ಲಿ ಮಿರಕಲ್ ರೂಪದಲ್ಲಿ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಲಾಸ್ಟ್ ಇಲ್ಲಿ bottom of the deck ಬಂದು ಅಬಂಡೆನ್ಸ್ ಬರ್ತಾ ಇರುವಂಥದ್ದು ನಿಮ್ಮ ಜೀವನಕ್ಕೆ. ಬಿಲೀವ್ ಮಾಡಿ, ದಯವಿಟ್ಟು ಅಕ್ಸೆಪ್ಟ್ ಮಾಡಿ. ಪ್ರಾಸ್ಪರ್ಟಿ ಬರ್ತಾ ಇರುವಂಥದ್ದು ನಿಮ್ಮ ಜೀವನಕ್ಕೆ. ಒಂದು ರೀತಿಯಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಫೈನಾನ್ಷಿಯಲಿ ತುಂಬ ಲಕ್ಸುರಿ ಲೈಫನ್ನು ನೀವು ಲೀಡ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.